ಹಲೋ ಸ್ನೇಹಿತರೆ, Geetha's vlogs in Kannada ನಿಮ್ಮೆಲ್ಲರಿಗೂ ಸ್ವಾಗತ. ತುಂಬಾ ವೈರಲ್ ಆಗಿರುವಂಥ ರೋಸ್ಮೇರಿ ಆಯಿಲನ್ನು ಪ್ರಿಪೇರ್ ಮಾಡ್ತಾ ಇದ್ದೀನಿ. ನೋಡೋಣ ಹೇಗೆ ವರ್ಕ್ ಆಗುತ್ತೆ ಅಂತ. ಹಾಗೆ ಇವತ್ತಿನ ವ್ಲಾಗಲ್ಲಿ ಏನೆಲ್ಲ ಇರುತ್ತೆ ಅದನ್ನ ನೋಡ್ಕೊ ಮುಂಚೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋನ ಆದಷ್ಟು ಲೈಕ್ ಮಾಡಿ, ಕಮೆಂಟ್ ಮಾಡಿ.
ನಾನಿವತ್ತು ತಲೆಗೆ ರೋಸ್ಮೇರಿ ಆಯಿಲನ್ನು ಹಚ್ಕೊಳ್ಳೋಣ ಅಂತ ಫ್ರೆಶ್ಶಾಗಿ ರೋಸ್ಮೇರಿ ಲೀವ್ಸನ್ನು ಬಿಗ್ ಬಾಸ್ಕೆಟಿಂದ ತರಿಸಿದ್ದೆ. ಟ್ವೆಂಟಿ ಗ್ರಾಮ್ಸ್ಗೆ ಟ್ವೆಂಟಿ ಏಯ್ಟ್ ರುಪೀಸ್ ಏನೋ. ಇಷ್ಟೇ ಇಷ್ಟಿದೆ, ಸಣ್ಣ ಪ್ಯಾಕಿಂಗು, ಬಿಸಾಕಿದೆ ಅದನ್ನು. ಆದರೆ ಕಾಯಕ್ಕಿಟ್ಟಿದ್ದೀನಿ, ರೆಡಿ ಆಗ್ತಾಯಿದೆ, ನೋಡಿಸ್ತೀನಿ ನಿಮಗೆ. ಸ್ವಲ್ಪನೇ ಫಸ್ಟಿಗೆ ಟ್ರೈ ಮಾಡೋಣ ಅಂತ. ಇನ್ಸ್ಟಾಗ್ರಾಮ್ ಓಪನ್ ಮಾಡಿ ಅಥವಾ ಯೂಟ್ಯೂಬ್ ಓಪನ್ ಮಾಡಿ ಬರೀ ಇದ್ರದ್ದೇ ಪ್ರಮೋಷನ್ ಕೊಡ್ತಾ ಇದ್ದಾರೆ. ತುಂಬ ಚೆನ್ನಾಗಿದೆ, ಹೊಸ ಕೂದಲು ಬರುತ್ತೆ, ಅಂದರೆ ಬೇಬಿ ಹೇರ್ ಬರುತ್ತೆ, ಆಮೇಲೆ ಕೂದಲು ತುಂಬ ದಪ್ಪ ಆಗುತ್ತೆ, ಉದ್ದವಾಗಿ ಬೆಳೆಯುತ್ತೆ, ಚೆನ್ನಾಗಾಗುತ್ತೆ, ಹೆಲ್ದಿಯಾಗುತ್ತೆ ಅಂತ ನೋಡೋಣ, ಟ್ರೈ ಮಾಡೋಣ. ಇವೆಲ್ಲದರಿಂದ ಏನು ಸೈಡ್ ಎಫೆಕ್ಟ್ಸ್ ಇರಲ್ಲ, ಸೊ ಹಾಗಾಗಿ ಟ್ರೈ ಮಾಡೋಣ ಅಂತ ತರ್ತಿದ್ದೀನಿ. ಇದು ಫ್ರೆಶ್ ಲೀವ್ಸು. ಹಾಗೆ ಅಮೆಝಾನಿಂದ ಡ್ರೈಡ್ ರೋಸ್ಮೇರಿ ಲೀವ್ಸನ್ನು ಕೂಡ ತರಿಸಿದ್ದೀನಿ. ಇದರಲ್ಲಿ ಇನ್ನೂ ಸ್ವಲ್ಪ ಕೊಬ್ಬರಿ ಎಣ್ಣೆ ಎಲ್ಲ ಹಾಕಿ ಇದು ಫಸ್ಟು ಟ್ರೈ ಮಾಡಿ ನೋಡ್ತೀನಿ. ಆಮೇಲೆ ಇದರಲ್ಲಿ ನೀರನ್ನು ರೆಡಿ ಮಾಡಿಬಿಟ್ಟು ಸ್ಪ್ರೇ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಒಂದು ಒಂದೆರಡು ತಿಂಗಳು ಮೂರು ತಿಂಗಳು ಬಳಸಿ ನೋಡೋಣ, ಏನಾದರೂ ಎಫೆಕ್ಟ್ ಕಾಣಿಸುತ್ತಾ ಅಂತ. ಸೊ ತುಂಬ ಇದ್ರ ಬಗ್ಗೆ ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ ಅಂತ ಹೇಳ್ತಾ ಇದ್ದಾರಲ್ಲ, ಸೊ ಟ್ರೈ ಮಾಡೋಣ ಅಂತ ತರ್ಸಿದ್ದೀನಿ. ಇವತ್ತು ತಲೆಗೆ ಸ್ನಾನ ಮಾಡಬೇಕು, ಹಾಗಾಗಿ ರೋಸ್ಮೆರಿ ಆಯಿಲನ್ನು ರೆಡಿ ಮಾಡ್ತಾ ಇದ್ದೀನಿ. ಹಾಗೆ ರೋಸ್ಮೆರಿ ವಾಟ್ರನ್ನು ರೆಡಿ ಮಾಡಿ ಅದರಲ್ಲಿ ಸ್ಪ್ರೇ ಬಾಟ್ಲಲ್ಲಿ ತುಂಬಿಟ್ಬಿಟ್ಟು ಸ್ನಾನ ಮಾಡಿದ್ಮೇಲೆ ಅದನ್ನು ತಲೆಗೆ ಸ್ಪ್ರೇ ಮಾಡಿಕೊಂಡು ಬಿಟ್ಬಿಡ್ಬೋದಂತ. ಅದನ್ನೇನು ಸ್ನಾನ ಮಾಡಬೇಕಾಗಿರಲ್ಲ ಅದು ಹಚ್ಚಿದ ಮೇಲೆ, ಅಂದರೆ ಅದನ್ನು ಸ್ಪ್ರೇ ಮಾಡ್ಕೊಂಡ್ಮೇಲೆ. ಸೊ ಅದನ್ನು ಒಂದು ಎವ್ರಿ ಡೇ ಮಲ್ಕೊಳ್ಳೋಕೆ ಮುಂಚೆ ಅದನ್ನು ಹಚ್ಕೊಂಡು ಡ್ರೈ ಆದಮೇಲೆ ಮಲ್ಕೋಬೋದು, ಸ್ನಾನ ಏನು ಬೇಕಾಗಿರಲ್ಲ ಅಂತ ಹೇಳ್ತಾ ಇದ್ದಾರೆ. ನೋಡೋಣ, ಟ್ರೈ ಮಾಡೋಣ ಅಂತ ತರಿಸಿದ್ದೀನಿ. ಹೇಗೆ ವರ್ಕ್ ಆಗುತ್ತೆ ನೋಡೋಣ. ಇದರಿಂದ ಚೆನ್ನಾಗಿ ರಿಸಲ್ಟ್ ಸಿಕ್ಕಿದ್ರೆ ಸಿಕ್ಕಿದ್ರೆ ಒಳ್ಳೆಯದು, ಖುಷಿ ಆಗುತ್ತೆ. ಆ್ಯಕ್ಚುಲಿ ನನಗೆ ಇಲ್ಲಿ ಸ್ವಲ್ಪ ಕೂದಲು ಖಾಲಿ ಆಗ್ತಾಯಿದೆ, ಏಜ್ ಆಗ್ತಾ ಆಗ್ತಾ ಕೂದಲು ಉದುರೋದು ಜಾಸ್ತಿನೇ ಆಗುತ್ತೆ. ಆಮೇಲೆ ರೆಗ್ಯುಲರಾಗಿ fifty to hundred hundred and ಫಿಫ್ಟಿವರೆಗೂ every day ಕೂದಲು ಉದುರುತ್ತೆ ಅಂತ ಹೇಳ್ತಾರೆ, ಅದು ನಾರ್ಮಲ್ಲು.
ಅದಕ್ಕಿಂತ ಜಾಸ್ತಿ ಉದುರಿದ್ರೆ ಅದು ನಮ್ಮನ್ನ ಬೋರ್ಡ್ ತಲೆ ಮಾಡಿಬಿಡುತ್ತೆ. ಸೊ ಅದು ಅನ್ಹೆಲ್ದಿ. ಹಾಗಾಗಿ ಸ್ವಲ್ಪ ಹೇರ್ ಕೇರು, ಸ್ಕಿನ್ ಕೇರ್ ಅದೆಲ್ಲ ಮಾಡ್ಕೋಬೇಕಾಗತ್ತೆ. ವಯಸ್ಸಾಗ್ತಾ ಇದೆ, ಸೊ ಅದೆಲ್ಲ ಪರವಾಗಿಲ್ಲ, ಅದೆಲ್ಲ ನಾರ್ಮಲ್ಲು ಅಂತ ಅಂದ್ಕೊಂಡು ಆಮೇಲೆ ನಮ್ಮ ತಲೆಯಲ್ಲಿ ಕೂದಲೇ ಇರಲ್ಲ, ಹಂಗಾಗ್ಬಿಡುತ್ತೆ. ಸೊ ಹಾಗಾಗಿ ನಾನು ಕೊಬ್ಬರಿ ಎಣ್ಣೆ ಜೊತೆ ಸ್ವಲ್ಪ ಹರಳೆಣ್ಣೆ ಮಿಕ್ಸ್ ಮಾಡಿ ಹಚ್ತೀನಿ. ಆಮೇಲೆ ಎವ್ರಿ ನೈಟು ಇಲ್ಲಿ ಎಲ್ಲಿ ಕೂದಲು ಕಡಿಮೆ ಆಗಿದೆ ಅಲ್ಲಿ ಹರಳೆಣ್ಣೆ ಹಚ್ಕೊಳ್ತೀನಿ. ಆವಾಗೆಲ್ಲ ನಮ್ಮ ನಾವು ಚಿಕ್ಕಂದಿನಲ್ಲಿ ಜಾಸ್ತಿ ಹರಳೆಣ್ಣೆನೇ ಹಚ್ತಾ ಇದ್ವಿ. ನಮ್ಮಮ್ಮ ತುಂಬ ಚೆನ್ನಾಗಿ ಬರುತ್ತೆ ಕೂದಲು ಅಂತ ಇತ್ತು ಕೂಡ. ಕೂದಲು ತುಂಬ ಉದ್ದಕ್ಕೆ ಚೆನ್ನಾಗಿತ್ತು ಕೂದಲು ನಮ್ಮ ನಾಲ್ಕು ಜನ ಹೆಣ್ಮಕ್ಳಿಗೆ. ನಮ್ಮಮ್ಮ ಕೂಡ ಕೊನೆವರೆಗೂ ಎಷ್ಟು ಉದ್ದ ಇತ್ತು, ನಮ್ಮ ಕೂದಲಿಗಿಂತ ನಮ್ಮಮ್ಮ ಕೂದಲು ತುಂಬ ಉದ್ದ ಇತ್ತು. ಆಮೇಲೆ ಅವಾಗೆಲ್ಲ ಶ್ಯಾಂಪೂ ಇರಲಿಲ್ಲ, ಶೀಗೆಕಾಯಿಂದ ಸ್ನಾನ ಮಾಡ್ತಾ ಇದ್ದಿದ್ದು. ಶೀಗೆಕಾಯಿ ಮತ್ತು ಅದಕ್ಕೆ ಚಿಗರೆ ಪುಡಿ ಅಂತ ಇನ್ನೊಂದು ಬರೋದು. ಶೀಗೆ ಪುಡಿ ಸ್ವಲ್ಪ ಒಗ್ರು, ಅದರಲ್ಲಿ ನೊರೆ ಬರ್ತಾ ಇರಲಿಲ್ಲ, ಅದು ಉಜ್ಜೋದೇ ಒಂದು ಕಷ್ಟ ಆಗ್ತಾಯಿತ್ತು. ಅದಕ್ಕೆ ಸ್ವಲ್ಪ ಸಾಫ್ಟ್ ಆಗಲಿ ಅಂತ ಚಿಗರೆ ಪುಡಿ, ಈ ಮೆಹಂದಿ ಪೌಡ್ರ್ ಥರನೇ ಇತ್ತು, ಅದನ್ನ ಎರಡನ್ನೂ ಮಿಕ್ಸ್ ಮಾಡಿ ಇಟ್ಟಿರೋರು. ಅದರಲ್ಲಿ ನಾವು ತಲೆಗೆ ಸ್ನಾನ ಮಾಡ್ತಾಯಿದ್ವಿ. ಆಮೇಲೆ ಈ ಶ್ಯಾಂಪು ಅದು ಇದು ಎಲ್ಲ ಬಂದು ಅದೆಲ್ಲ ಮೂಲೆ ಗುಂಪಾಗ್ಬಿಡ್ತು. ಏನಂದರೆ ಶೀಗೆಕಾಯಿಂದ ಉಜ್ಜೋದು ತುಂಬ ಸ್ವಲ್ಪ ಟೈಮ್ ಹಿಡಿಯುತ್ತೆ, ಮತ್ತು ಅದು ಅಷ್ಟು ಈಸಿಯಾಗಿ ಕೂದಲಿಂದ ರಿಮೂವ್ ಆಗಲ್ಲ, ಪುಡಿ ಪುಡಿಯಾಗಿ ಹಾಗೇ ಇರುತ್ತೆ. ಮತ್ತು ಅಷ್ಟೊಂದು ನೀರು ಖರ್ಚಾಗ್ತಾ ಇತ್ತು. ಶ್ಯಾಂಪು ತುಂಬ ಈಸಿ, ಸೊ ಹಾಗೆ ಕೂದಲು ಹೋಗೋದು ಕೂಡ ಅದರಿಂದ ತುಂಬ ಈಸಿ ಆಗಿಬಿಡ್ತು. ಅದೇ ನಾವೆಲ್ಲ ತುಂಬ ಸುಲಭವಾಗಿ ಯಾವುದಾಗತ್ತೆ ಅದ್ರ ಮೇಲೆ ಡಿಪೆಂಡ್ ಆಗಿಬಿಡ್ತೀವಿ. ಹಳೇದೆಲ್ಲ ಮೂಲೆ ಗುಂಪು ಮಾಡಿಬಿಟ್ಟು ಆಮೇಲೆ ಅಯ್ಯೋ ಕೂದಲು ಹೋಯ್ತು, ನನ್ನ ಸ್ಕಿನ್ ಹಿಂಗಾಯಿತು ಅಂತ ಪಶ್ಚಾತ್ತಾಪ ಪಡ್ತೀವಿ ಅಲ್ವಾ. ಸೊ ಆದಷ್ಟು ಈಗ ಎಷ್ಟೋ ಇದು ವಾಪಸ್ ಮತ್ತೆ ಬರ್ತಾ ಇದೆ. ಒಳ್ಳೆ ಶೀಗೆಕಾಯಿ ಸಿಕ್ಕಿದ್ರೆ ಅದರಲ್ಲಿ ತಲೆಗೆ ಸ್ನಾನ ಮಾಡ್ಬೋದು, ಇಲ್ಲ ಅಂತಂದರೆ ಶೀಗೆಕಾಯಿನ ತೊಗೊಂಬಂದು ಪುಡಿ ಮಾಡಿಸಿ ಅದರಿಂದ ತಲೆಗೆ ಸ್ನಾನ ಮಾಡ್ಬೋದು. ಮೇಯ್ನಾಗಿ ಅದು ಶೀಗೆಕಾಯಿ ಬಿಟ್ಟರೆ ಇನ್ನು ನಾವು ಗೀಝರಿಂದ ಸ್ನಾನ ಮಾಡ್ತೀವಿ, ಗೀಝರ್ನ ಬಿಸಿ ನೀರನ್ನು ಬಳಸ್ತೀವಿ, ಅದು ಕೂಡ ಒಳ್ಳೆಯದಲ್ಲ. ಹಾಗಾಗಿ ಅದರಿಂದನೂ ಹೇರ್ ಫಾಲ್ ಆಗುತ್ತೆ. ನಮ್ಮಮ್ಮ ಟೈಮಲ್ಲೆಲ್ಲ ಹಂಡೆಗೆ ನೀರು ಕಾಯಿಸೋ ಹಂಡೆ ಇಟ್ಕೊಂಡಿದ್ರು, ಅದರಲ್ಲಿ ಬಿಸಿನೀರನ್ನು ಕಾಯಿಸಿ ಸ್ನಾನ ಮಾಡ್ಕೊಳ್ತಾ ಇದ್ವಿ. ಈಗೆಲ್ಲ ಅವೆಲ್ಲ ಇಡೋಕ್ಕೂ ಜಾಗನೂ ಇಲ್ಲ, ಅದ್ರ ಮೇಲೆ ಡಿಪೆಂಡ್ ಯಾರು ದಿನ ಉರಿ ಹಾಕೋದು ಒಲೆಗೆ ಅನ್ನೋ ಥರ ಒಂದು ಕೆಲಸ ಆಗ್ಬಿಡತ್ತೆ. ಈಗ ಹಂಗೆಲ್ಲ ಈಗ ಸೋಲಾರು ಅಥವಾ ಗೀಝರು ಇದ್ರ ಮೇಲೇ ಡಿಪೆಂಡ್ ಆಗಿಬಿಟ್ಟಿದ್ದೀವಿ. ಸೊ ಇದು ತಣ್ಣಗಾಗಲಿ, ತಣ್ಣಗಾದ್ಮೇಲೆ ಇದನ್ನು ಕೂದಲಿಗೆ ಅಪ್ಲೈ ಮಾಡಿಕೊಂಡು ಒನ್ ಅವರ್ ಬಿಟ್ಟು ಆಮೇಲೆ ತಲೆಗೆ ಸ್ನಾನ ಮಾಡ್ಕೊಳ್ತೀನಿ. ನೋಡೋಣ ಹೆಂಗೆ ಬರುತ್ತೆ ಇದನ್ನು ಉಪಯೋಗಿಸಿ, ಏನಾದರೂ ಒಳ್ಳೆ ರಿಸಲ್ಟ್ ಸಿಕ್ಕುತ್ತಾ. ಆಲ್ರೆಡಿ ನನಗೆ ಕೂದಲು ಉದ್ರೋದು ಕಡಿಮೆ ಆಗಿದೆ. ಫಸ್ಟ್ ಈ ಮನೆಗೆ ಬಂದು ಹೊಸದ್ರಲ್ಲಿ ಬೋರ್ ನೀರಿಗೆ ಮತ್ತು ಕಾವೇರಿ ನೀರಿಗೆ ಸೆಟ್ ಆಗದೆ, ಇದು ಇಲ್ಲಿರೋದು ಕಾವೇರಿ ನೀರು, ಹಳೆ ಮನೇಲಿ ಬೋರ್ ನೀರು. ತುಂಬ ಕೂದಲು ಹೋಯಿತು, ಎಷ್ಟು ಕೂದಲು ಹೋಯಿತು ಅಂತಂದರೆ ಇದಕ್ಕೆ ಕಾವೇರಿ ನೀರಿಗೆ ಸೆಟ್ ಆಗೋಕ್ಕೆ.
ಸೊ ನೋಡೋಣ, ಇದರಿಂದ ಏನಾದರೂ ಉದುರೋ ಕೂದಲು ಸ್ಟಾಪ್ ಆಗಿ ಹೊಸ ಕೂದಲು ಬರುತ್ತಾ ಚೆಕ್ ಮಾಡಿ ನೋಡೋಣ. ನನಗೇನೋ ಡೌಟ್. ಆ್ಯಕ್ಚುಲಿ ನಮಗೆಲ್ಲ ಬೇಬಿ ಹೇರ್ ಇರುತ್ತೆ, ಹಿಂಗೆ ಮಾಡಿ ನೋಡಿದಾಗ ಇಲ್ಲೆಲ್ಲ ಸಣ್ಣ ಸಣ್ಣ ಪುಡಿ ಕೂದಲು ಅಂತ ಹೇಳ್ತೀವಲ್ಲ, ಅದು ಇದ್ದೇ ಇರುತ್ತೆ. ಅದನ್ನು ಬಿಟ್ಟು ಏನಾದರೂ ಹೊಸ ಕೂದಲು ಇಲ್ಲಿ ಖಾಲಿಯಾಗಿದ್ದಲ್ಲ, ಇಲ್ಲಿ ಹೊಸ ಕೂದಲು ಬಂದರೆ ನಂಬೋದು, ಸೊ ವರ್ಕ್ ಆಗುತ್ತೆ ಅಂತ. ಸೊ ನೋಡೋಣ, ಈಗ ತಣ್ಣಗಾದಮೇಲೆ ಇದನ್ನು ಕೂದಲಿಗೆ ಅಪ್ಲೈ ಮಾಡ್ಕೊಳ್ತೀನಿ.
ಎಣ್ಣೆ ಚೆನ್ನಾಗಿ ಕಾಯ್ದು ರೋಸ್ಮೆರಿ ತನ್ನ ಕಲರನ್ನು ಚೆನ್ನಾಗಿ ಎಣ್ಣೆಯಲ್ಲಿ ಬಿಟ್ಕೊಂಡಿದೆ. ನೋಡ್ತಾ ಇರ್ಬೋದು ಎಷ್ಟು ಒಳ್ಳೆ ಕಲರ್ ಬಂದಿದೆ ಅಂತ. ಬಿಸಿ ಇರುವಾಗಲೇ ನಾನು ಇದನ್ನು ಒಂದು ಬಟ್ಲಿಗೆ ಶೋಧಿಸ್ಕೊಳ್ತಾ ಇದ್ದೀನಿ. ತಣ್ಣಗಾದಮೇಲೆ ಒಂದು ಬಾಟ್ಲಲ್ಲಿ ಹಾಕಿಟ್ಕೊಂಡು ವಾರದಲ್ಲಿ ಎರಡು ಸಾರಿ ತಲೆಗೆ ಹಚ್ಕೊಳ್ಳೋಣ, ಆಮೇಲೆ ರಿಸಲ್ಟ್ ಹೆಂಗಿರುತ್ತೆ ನೋಡೋಣ ಅಂದ್ಕೊಂಡಿದ್ದೀನಿ. ನೋಡಿ, ಇದು ರೋಸ್ಮೆರಿ ಚೆನ್ನಾಗಿ ಕುದ್ದು ಅದರ ಕಲರ್ ಬಿಟ್ಕೊಂಡಿದೆ.
ಸೊ ಇವತ್ತು ನಾನೇ ಹಚ್ಕೊಳ್ಳೋದು ಬೇಡ, ಕೂದಲಿಗೆ ಎಣ್ಣೆ ಹಚ್ಕೊಳ್ಳೋದಕ್ಕಿಂತ ನಮ್ಮ ಯಜಮಾನ್ರ ಕೈಲಿ ಎಣ್ಣೆ ಹಚ್ಚಿಸ್ಕೊಳ್ಳೋಣ ಅಂತ. ಚೆನ್ನಾಗಿ ಹಚ್ತಾರೆ, ಮಸಾಜ್ ಕೂಡ ಚೆನ್ನಾಗಿ ಮಸಾಜ್ ಮಾಡೋದ್ರಿಂದ ಸರ್ಕ್ಯುಲೇಷನ್ ಚೆನ್ನಾಗಾಗುತ್ತೆ, ಆಮೇಲೆ ರಿಲ್ಯಾಕ್ಸ್ಡಾಗಿರುತ್ತೆ. ಹಚ್ತೀರಾ ರೀ? ರೀ ಎಣ್ಣೆ ಹಚ್ತೀರಾ?
ಹ್ಞೂ ಹ್ಞೂ ಬಾ.
ಹ್ಞೂ ಯಾರ ಕೈಲಾದರೂ ಎಣ್ಣೆ ಹಚ್ಚಿಸ್ಕೊಂಡ್ರೆ ಚೆನ್ನಾಗಿರುತ್ತೆ. ನಾವೇ ಹಚ್ಕೊಂಡಾಗ ಅಷ್ಟೊಂದು ಪೇಷನ್ಸಿಂದ ಹಚ್ಕೊಳ್ಳಲ್ಲ, ಚೆನ್ನಾಗಿ ಮಸಾಜ್ ಮಾಡಬೇಕು.
ಆವಾಗವಾಗ ಈ ಥರ ಎಣ್ಣೆ ಹಚ್ಚಿಸ್ಕೊಂಡು ಮಸಾಜ್ ಮಾಡಿಸ್ಕೊಂಡ್ರೆ ಚೆನ್ನಾಗಿ ಅನಿಸುತ್ತೆ, ಒಂಥರ ರಿಲ್ಯಾಕ್ಸ್ಡಾಗಿರೋ ಹಾಗಿರುತ್ತೆ. ಮತ್ತು ಪ್ರೆಷರ್ ಕೊಟ್ಟು ಮಸಾಜ್ ಮಾಡ್ತಾರೆ, ಲೈಟ್ ಫೆದರ್ ಟಚ್ ರೀತಿಯಲ್ಲಿ ಮಸಾಜ್ ಮಾಡುವಾಗ ನಿದ್ದೆನೇ ಬಂದ್ಬಿಡುತ್ತೆ ನನಗೆ. ಎಷ್ಟೋ ಜನ ಬ್ಯೂಟಿ ಪಾರ್ಲರ್ಗೆ ಹೋಗಿ ತಲೆ ವಾಶ್ ಮಾಡ್ಕೊಳ್ತಾರೆ, ಹೇರ್ ವಾಶ್ ಅಂತ ಮಾಡಿಸ್ಕೊಳ್ತಾರೆ. ಆವಾಗ ಮಸಾಜ್ ಎಲ್ಲ ಮಾಡ್ತಾರೆ ಅಂತ ನಾನು ಕೇಳಿಸ್ಕೊಂಡಿದ್ದೀನಿ ಕೂಡ. ನಮ್ಮ ಮನೆಯಲ್ಲಿ ನಮ್ಮ ಯಜಮಾನ್ರೇ ನನ್ನ ತಲೆಗೆ ಎಣ್ಣೆ ಹಚ್ಚಿ ಕ್ಲೀನಾಗಿ ಮಸಾಜ್ ಮಾಡ್ತಾರೆ. ಅವಾಗವಾಗ ಈ ಥರ ಮಾಡಿಸ್ಕೊಳ್ಳೋದ್ರಿಂದ ಒಂಥರ ನನಗೆ ಅವತ್ತಿನ ದಿನ ತುಂಬ ಚೆನ್ನಾಗಿ ಅನಿಸುತ್ತೆ. ಈಗ ಒಂದು ರೆಸಿಪಿಯನ್ನು ಶೇರ್ ಮಾಡ್ತೀನಿ. ನನಗೆ ತುಂಬ ಇಷ್ಟವಾದ ಸ್ಟಫ್ಡ್ ಕ್ಯಾಪ್ಸಿಕಮ್, ಆ ರೆಸಿಪಿಯನ್ನು ಶೇರ್ ಮಾಡ್ತಾಯಿದ್ದೀನಿ. ಒಂದು ಕಡಾಯಿ ಇಟ್ಟು ಎಣ್ಣೆ, ಸಾಸಿವೆ, ಜೀರಿಗೆ ಹಾಕಿದ್ದೀನಿ. ಹಾಗೆ ಒಂದು ದಪ್ಪ ಈರುಳ್ಳಿಯನ್ನು ಸಣ್ಣದಾಗಿ ಹೆಚ್ಕೊಂಡು ಹಾಕ್ಕೊಂಡೆ. ನಂತರ ಒಂದು ಟೊಮೆಟೊನ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಟೊಮೆಟೊ ಮೆತ್ತಗಾಗೋಕ್ಕೆ ಉಪ್ಪು, ಧನಿಯಾ ಪುಡಿ, ಅಚ್ಚ ಖಾರದ ಪುಡಿ, ಅರಿಶಿನ ಪುಡಿ, ಗರಂ ಮಸಾಲ, ಹಾಗೆ ಚಾಟ್ ಮಸಾಲ, ಮತ್ತು ಸ್ವಲ್ಪ ಹುಳಿಗೋಸ್ಕರ ಆಮ್ಚೂರು ಪೌಡರ್, ಇದಿಷ್ಟನ್ನು ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಟೊಮೆಟೊ ಮೆತ್ತಗಾಗೋವರೆಗೆ ಹುರ್ಕೊಳ್ಳೋಣ. ಹಾಗೆ ಸ್ವಲ್ಪ ಕರಿಬೇವಿನ ಸೊಪ್ಪನ್ನು ಸೇರಿಸ್ಕೊಂಡಿದ್ದೀನಿ. ಈಗ ಬೇಯಿಸಿ ಮ್ಯಾಶ್ ಮಾಡಿ ಇಟ್ಕೊಂಡಿರುವಂಥ ಆಲೂಗೆಡ್ಡೆನ ಈ ಮಸಾಲೆ ಜೊತೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಡ್ತೀನಿ. ಈಗ ನೋಡಿ, ಚೆನ್ನಾಗಿ ಮಿಕ್ಸ್ ಆಗಿದೆ. ಇದೇ ಸ್ಟಫ್ ಮಾಡೋದು. ಬೇಕಿದ್ದರೆ ಬಟಾಣಿ ಹಾಕ್ಕೋಬೋದು ಅಥವಾ ಕ್ಯಾರೆಟ್ ಸ್ವಲ್ಪ ಹಾಕ್ಕೋಬೋದು, ಚೆನ್ನಾಗಿ ಅನಿಸುತ್ತೆ. ಈಗ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕಿದ್ರೆ ನಮ್ಮ ಕ್ಯಾಪ್ಸಿಕಮ್ಗೆ ಬೇಕಾಗಿರುವಂಥ ಸ್ಟಫಿಂಗು ರೆಡಿಯಾಗಿದೆ. ಹಾಗೆ ಸ್ಟಫ್ಡ್ ಕ್ಯಾಪ್ಸಿಕಮ್ ಮಾಡಬೇಕಾದ್ರೆ ಕ್ಯಾಪ್ಸಿಕಮನ್ನು ಸಣ್ಣ ಚಿಕ್ಕ ಚಿಕ್ಕದು ತೊಗೋಬೇಕು. ನೋಡಿ, ಈ ಸೈಜ್ ಇದ್ದರೆ ಸಾಕಾಗುತ್ತೆ. ಸೊ ಸ್ಟಫಿಂಗ್ ಹಾಕೋಕ್ಕೆ ಮುಂಚೆ ಕ್ಯಾಪ್ಸಿಕಮಲ್ಲಿರುವ ಬೀಜಗಳನ್ನೆಲ್ಲ ತೆಗೆದುಬಿಡಬೇಕು. ಅದಾದ ನಂತರ ನಾವು ಮ್ಯಾಶ್ ಮಾಡಿ ಇಟ್ಕೊಂಡು ಬೇಯಿಸಿಟ್ಕೊಂಡಿರುವಂಥ ಆಲೂಗೆಡ್ಡೆನ ಇದರಲ್ಲಿ ತುಂಬಿಸ್ಕೊಳ್ಳೋಣ. ಎಷ್ಟು ತುಂಬಿಸೋಕ್ಕಾಗತ್ತೆ ಅಷ್ಟು ಆಲೂಗೆಡ್ಡೆನ ಇದರೊಳಗಡೆ ತುಂಬಿಸ್ಕೊಳ್ಳೋಣ.
ಇದ್ರ ಮೇಲೆ ಚೀಸ್ ಹಾಕಿ ಫ್ರೈ ಮಾಡ್ತಾರೆ, ಅದು ಸ್ನ್ಯಾಕ್ಸ್ ರೀತಿಯಲ್ಲೂ ತಿನ್ಬೋದು. ಇದನ್ನು ಚಪಾತಿ, ದೋಸೆ, ಪೂರಿ ಜೊತೆ ತುಂಬ ಚೆನ್ನಾಗಿರುತ್ತೆ. ಅಥವಾ ಇದಕ್ಕೆ ಕರಿ ಥರ ಕೂಡ ಮಾಡ್ಕೋಬೋದು. ಈಗ ಎಲ್ಲ ಕ್ಯಾಪ್ಸಿಕಮ್ಗೆ ನಾನು ಆಲೂಗೆಡ್ಡೆನ ಫಿಲ್ ಮಾಡಿ ಸ್ವಲ್ಪ ಇದನ್ನು ಮತ್ತೆ ಫ್ರೈ ಮಾಡ್ಕೋಬೇಕಾಗತ್ತೆ. ನೋಡಿ, ಎಲ್ಲದಕ್ಕೂ ನಾನೀಗ ಆಲೂಗೆಡ್ಡೆನ ತುಂಬಿಸಿ ಇಟ್ಟಿದ್ದೀನಿ. ಈಗ ಅದೇ ಕಡಾಯಿನ ಇಟ್ಟು ಒಂದು ಎರಡು ಚಮಚದಷ್ಟು ಎಣ್ಣೆ ಹಾಕ್ತಾಯಿದ್ದೀನಿ. ಎಣ್ಣೆ ಹಾಕಿದ್ಮೇಲೆ ಸ್ವಲ್ಪ ಬಿಸಿ ಆದಮೇಲೆ ತುಂಬಿಸಿಟ್ಕೊಂಡಿದ್ವಲ್ಲ ಮಸಾಲೆ, ಆ ಕ್ಯಾಪ್ಸಿಕಮನ್ನು ಇದ್ರೊಳಗಡೆ ಇಟ್ಟು ಸಿಮ್ಮಲ್ಲಿ ಒಂದು ಮೂರಿಂದ ನಾಲ್ಕು ನಿಮಿಷ ಹುರ್ಕೊಳ್ತೀನಿ. ಹಾಗೆ ಬಿಟ್ಟರೆ ಇದು ಚೆನ್ನಾಗಿ ಕೆಳಗಡೆ ಎಲ್ಲ ಫ್ರೈ ಆಗುತ್ತೆ. ಆಮೇಲೆ ನಾವು ಅವಾಗವಾಗ ಎಲ್ಲ ಕಡೆ ಫ್ರೈ ಆಗೋ ಹಾಗೆ ತಿರುಗಿಸ್ಕೊಡ್ತಾ ಇರಬೇಕು. ಈಗ ಒಂದು ಮೂರರಿಂದ ನಾಲ್ಕು ನಿಮಿಷ ಆದಮೇಲೆ ನೋಡಿ ಈ ಥರ ಬೆಂದಿದೆ. ಕ್ಯಾಪ್ಸಿಕಮ್ ಸ್ವಲ್ಪ ಸಾಫ್ಟ್ ಆಗುತ್ತೆ. ಅಲ್ಲಿವರೆಗೆ ಇದನ್ನು ಫ್ರೈ ಮಾಡ್ಕೋಬೇಕಾಗತ್ತೆ. ಬಹಳನೇ ರುಚಿಯಾಗಿರುತ್ತೆ. ನನಗಂತೂ ತುಂಬಾ ಇಷ್ಟ. ನಮ್ಮನೇಲಿ ನಾಲ್ಕು ಜನ ಇರೋದ್ರಿಂದ ನಾಲ್ಕು ಕ್ಯಾಪ್ಸಿಕಮನ್ನು ಸ್ಟಫ್ ಮಾಡಿದ್ದೀನಿ. ಕೊಟ್ಟರೆ ನಾನು ಒಬ್ಬಳೇ ತಿಂದ್ಬಿಡ್ತೀನಿ. ನಮ್ಮನೇಲಿ ಅಷ್ಟೊಂದು ಇಷ್ಟಪಡಲ್ಲ, ಅದರೊಳಗಡೆ ಮಸಾಲೆ ಇರುತ್ತಲ್ಲ ಅದು ಟೇಸ್ಟಿಯಾಗಿರುತ್ತೆ ಅಂತ ಇಷ್ಟಪಟ್ಟು ತಿಂತಾರೆ. ಕ್ಯಾಪ್ಸಿಕಮ್ ಅಂದರೆ ನನಗಂತೂ ಬಹಳ ಇಷ್ಟ. ನಿಮಗೆಲ್ಲ ಯಾರಿಗೆ ಇಷ್ಟ ಆಗುತ್ತೆ ಕ್ಯಾಪ್ಸಿಕಮ್ಮು ನನಗೆ ಹೇಳಿ. ಈಗ ಆಲ್ಮೋಸ್ಟ್ ರೆಡಿನೇ ಆಗೋಯ್ತು ಮಾತಾಡ್ತಾ ಮಾತಾಡ್ತಾ. ಸ್ಟಫ್ಡ್ ಕ್ಯಾಪ್ಸಿಕಮ್ಮು ತುಂಬಾ ಕಲರ್ಫುಲ್ಲಾಗಿ ಕಾಣಿಸ್ತಾ ಇದೆ, ರುಚಿ ಕೂಡ ಅಷ್ಟೇ ಚೆನ್ನಾಗಿರುತ್ತೆ. ನೀವು ಕೂಡ ಟ್ರೈ ಮಾಡಿ, ನಿಮ್ಮ ಮನೇಲಿ ಕೂಡ ಇಷ್ಟಪಟ್ಟು ತಿಂತಾರೆ. ಈ ಥರ ತಿನ್ನೋದು ಬೇಡ ಅಂತಂದರೆ ಬೇಕಿದ್ದರೆ ಇದಕ್ಕೆ ಕರಿ ರೀತಿಯಲ್ಲಿ ಅಂದರೆ ಮಸಾಲೆ ಗೊಜ್ಜನ್ನು ಮಾಡಿಬಿಟ್ಟು ಅದರೊಳಗಡೆ ಹಾಕ್ಬೋದು. ಎಣ್ಣೆಗಾಯಿ ಬದನೆಕಾಯಿ ಮಾಡ್ತೀವಲ್ಲ ಅದೇ ಥರ ಮಾಡ್ಕೋಬೋದು, ಅಂದರೆ ಮಸಾಲೆ ಬೇರೆ ಥರ ಇರುತ್ತೆ. ಹಾಗೆ ಈಗ ಮಾವಿನಕಾಯಿ ಸೀಸನ್ ಇನ್ನೇನು ಮುಗೀತಾ ಬಂತು. ಬೆಳಗ್ಗೆ ನಾನು ತೋತಾಪುರಿ ಮಾವಿನಕಾಯಿನ ತರಿಸಿದ್ದೆ. ಒಂದು ಉಪ್ಪಿನಕಾಯಿ ಮಾಡೋಣ, ದಿಢೀರ್ ಉಪ್ಪಿನಕಾಯಿ, ಹಾಗೆ ಒಂದು ಸ್ವೀಟ್ ಚಟ್ನಿ ಮಾಡೋಣ ಅಂತ ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಇದು ಉಪ್ಪಿನಕಾಯಿಗೋಸ್ಕರ ಜೀರಿಗೆ, ಸೋಂಪು, ಮೆಂತ್ಯ ಮತ್ತು ಸಾಸಿವೆ ಇದಿಷ್ಟನ್ನು ಹುರ್ಕೊಂಡು ತಣ್ಣಗಾದ್ಮೇಲೆ ಅದನ್ನು ಪುಡಿ ಮಾಡಿಬಿಟ್ಟು ಹೆಚ್ಚಿಟ್ಕೊಂಡಿರುವಂಥ ಮಾವಿನಕಾಯಿಗೆ ಉಪ್ಪು, ಅರಿಶಿನ, ಅಚ್ಚ ಖಾರದ ಪುಡಿ, ಹಾಗೆ ಈ ಮಸಾಲೆ, ಒಗ್ಗರಣೆ ಇದೆಲ್ಲನೂ ಸೇರಿಸ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿ ಇದನ್ನು ಒಂದು ನೀರಿಲ್ಲದೆ ಇರುವಂಥ ಚೆನ್ನಾಗಿ ಒರೆಸಿರುವಂಥ ಬಾಟ್ಲಿಗೆ ಹಾಕಿ ಫ್ರಿಜ್ಜಲ್ಲಿ ಇಟ್ಕೊಂಡ್ರೆ ಹತ್ತರಿಂದ ಹದಿನೈದು ದಿನದವರೆಗೂ ಬರುತ್ತೆ. ನಾವು ಚಿಕ್ಕವರಿರುವಾಗ ಮದುವೆ ಮನೆಗಳಲ್ಲಿ ಸೈಡಲ್ಲಿ ಎಲೆಗಳಲ್ಲಿ ಹಾಕೋರು ಈ ಮಾವಿನಕಾಯಿ ಉಪ್ಪಿನಕಾಯಿ. ನಾವು ಇನ್ನೊಂದು ಸಾರಿ ಇನ್ನೊಂದು ಸಾರಿ ಬೇಕು ಅಂತ ಕೇಳಿ ಹಾಕಿಸ್ಕೊಳ್ತಾ ಇದ್ವಿ. ಈಗಲೂ ಹಾಕ್ತಾರೆ, ಬಟ್ ಆವಾಗಿನ ರುಚಿ ಈಗ ಬರಲ್ಲ, ಯಾಕೋ ಗೊತ್ತಿಲ್ಲ. ಸೊ ಈಗ ಮಾವಿನಕಾಯಿ ಉಪ್ಪಿನಕಾಯಿ ಕೂಡ ರೆಡಿ ಆಯಿತು. ಹಾಗೆ ಸಿಹಿ ಮಾವಿನಕಾಯಿ ಚಟ್ನಿಯನ್ನು ಮಾಡ್ತಾಯಿದ್ದೀನಿ. ಇದು ಕೂಡ ತುಂಬ ಈಸಿ. ಎಣ್ಣೆ ಹಾಕಿಬಿಟ್ಟು ಅದಕ್ಕೆ ಸಾಸಿವೆ, ಜೀರಿಗೆ, ಸೋಂಪು ಕಾಳನ್ನು ಹಾಕಿಬಿಟ್ಟು ಹೆಚ್ಚಿಟ್ಕೊಂಡಿರುವಂಥ ಮಾವಿನಕಾಯಿ, ಸ್ವಲ್ಪ ಜಾಸ್ತಿ ಖಾರ ಮತ್ತು ಉಪ್ಪು, ಬೆಲ್ಲ ಇದಿಷ್ಟನ್ನು ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಜಾಮ್ ರೀತಿಯಲ್ಲಿ ಮಲ್ ಮಾವಿನಕಾಯಿ ಪೀಸಸ್ ಇರುತ್ತಲ್ಲ ಅದೆಲ್ಲ ಚೆನ್ನಾಗಿ ಮ್ಯಾಶ್ ಆಗಬೇಕು. ಅಲ್ಲಿವರೆಗೆ ಬೇಯಿಸ್ಕೊಂಡ್ರೆ ಸಿಹಿ ಮಾವಿನಕಾಯಿ ಚಟ್ನಿ ರೆಡಿ ಆಗುತ್ತೆ. ಅದನ್ನು ಕೂಡ ಫ್ರಿಜ್ಜಲ್ಲಿ ಸ್ಟೋರ್ ಮಾಡ್ಕೋಬೋದು. ಇವತ್ತಿನ ಸಿಂಪಲ್ ಊಟದ ತಟ್ಟೆ ಹೀಗಿತ್ತು. ಕೆಂಪಕ್ಕಿ ಅನ್ನ ಮಾಡಿದೆ, ಸಾಂಬಾರು ಮಾಡಿದೆ, ಹಾಗೆ ಸ್ಟಫ್ಡ್ ಕ್ಯಾಪ್ಸಿಕಮ್ ಇದೆ, ನಾನು ಮಾಡಿದಂಥ ಉಪ್ಪಿನಕಾಯಿ, ಹಾಗೆ ಸಿಹಿ ಮಾವಿನಕಾಯಿ ಚಟ್ನಿ, ಜೊತೆಗೆ ಸಾಲಡ್. ಆಹಾ, ಎಷ್ಟು ಚೆನ್ನಾಗಿದೆ ಅಲ್ಲ.
ಆ ರೋಸ್ಮೆರಿ ಆಯಿಲ್ ಹೇಗೆ ಯೂಸ್ ಆಗುತ್ತೆ, ಯಾವ ಥರ ನನಗೆ ಹೆಲ್ಪ್ ಆಗುತ್ತೆ, ಹೇರ್ ಫಾಲಿಂಗ್ ಕಂಟ್ರೋಲ್ ಆಗುತ್ತಾ, ಹೇರ್ ಗ್ರೋತ್ ಆಗುತ್ತಾ ನೋಡೋಣ. ಇಬ್ಬರು ಹೊರಗಡೆ ಹೋಗಿದ್ರು, ಇವಾಗ ಬರ್ತಾ ಇದ್ದಾರೆ. ಕಾರ್ ಸರ್ವಿಸಿಂಗ್ ಕೊಡೋಕೆ ಹೋಗಿದ್ರು ಅಪ್ಪ, ಸರಿ ಅಣ್ಣ ತಮ್ಮ. ಏನಿದು ಸರ್ವಿಸ್ ನೀನೇ ಚೆನ್ನಾಗಿ ಮಾಡ್ತೀಯಲ್ಲ, ಮತ್ತೆ ಯಾಕೆ ಹಾಕೊಂಡೋಗಿದೆ, ನೀನೇ ವಾಶ್ ಮಾಡಿಬಿಡೋದು.
ವಾಷಿಂಗ್ಗೋಸ್ಕರ ಯಾರೋ ಒಬ್ರು ಆಯಿಲ್ ಚೇಂಜ್ ಮಾಡಬೇಕೀಗ.
ಸರ್ ಅದೆಲ್ಲ ಮಾಡ್ತಾರೆ, ವಾಷಿಂಗ್ ಅಂದರೆ ಇವನೇ ಮಾಡ್ಕೊಳ್ತಾನೆ. ಹಾಗೆ ಇವತ್ತು ನಮ್ಮ ಯಜಮಾನ್ರ ಸ್ಟೂಡೆಂಟ್, ಯೋಗ ಸ್ಟೂಡೆಂಟು ಕಲ್ಕತ್ತಾಯಿಂದ ಅವ್ರಿಗೋಸ್ಕರ ಗುರುದಕ್ಷಿಣೆ ತಗೊಂಡ್ಬಂದಿದ್ದಾರೆ. ಆ್ಯಕ್ಚುಲಿ ಇದು ತುಪ್ಪ ಅಂತೆ, ನಾನು ಪಾಯಸ ಅಂದ್ಕೊಂಡೆ. ಹಾಯ್ ಶಶಾಂತ್, ಹಾಯ್ ಶಶಾಂತ್ ಅಂದೆ. ಇಬ್ಬರು ಸುಸ್ತಾಗ್ಬಿಟ್ಟು ಬಂದಿದ್ದಾರೆ ಪಾಪ ಮಕ್ಕಳು.
What do you want?
ಈಗೆಲ್ಲ ಐಟಮ್ಸ್ ಕಾರಿಂದ ತೆಗೆದಿರ್ತಾರೆ, ಕಾರ್ ಸರ್ವಿಸಿಂಗ್ಗೆ ಕೊಡೋಕೆ ಹೋಗುವಾಗ. ಈಗ ಅದನ್ನೆಲ್ಲ ವಾಪಸ್ ಇಡಬೇಕು. ಸರಿ, ಇದು ಇಸ್ಕಾನ್ ಟೆಂಪಲ್ದಾ?
ಇಸ್ಕಾನ್ದು ತುಪ್ಪ. ಹ್ಞೂ,
ಓ, ಇಲ್ಲಿ ನಮ್ಮ ಬ್ಯಾಂಗ್ಳೂರೆಲ್ಲ ಹಂಗಾದ್ರೆ ಇದೇ ಥರ ಸಿಕ್ಕತ್ತಾ?
ಇದು ಕಲ್ಕತ್ತಾನಲ್ಲಿ ಇಸ್ಕಾನ್ದು ಒಂದು ಊರು ಥರ ಇದೆ.
ಹಾಂ,
ಅಲ್ಲಿ ಸಾವಿರಾಂತ ಹಸು ಇಟ್ಕೊಂಡಿದ್ದಾರೆ.
ಓಕೆ. ಹಾಂ,
ಸೊ ಪ್ಯೂರ್ ಹಸುವಿಂದ ಹಾಲಿಂದ ಮಾಡಿರೋ ತುಪ್ಪ.
ಓ, ನಾನು ಇದು ಪಾಯಸಮ್ ಅಂತ ಅನ್ಕೊಂಡೆ, ಏನೋ ಸ್ವೀಟ್ ಅಂತ ಅನ್ಕೊಂಡೆ. ನೋಡಿದ್ರೆ ತುಪ್ಪ ಅಂತೆ. ತುಪ್ಪ ಈ ಕಲರ್ ಇರುತ್ತೆ, ನಮ್ಮ ಮನೆಗಳಲ್ಲೆಲ್ಲ ಮಾಡೋದು ಯೆಲ್ಲೋ ಕಲರ್ ಆಗಿರುತ್ತೆ, ಗೋಲ್ಡನ್ ಕಲರಲ್ಲಿರುತ್ತೆ. ಮತ್ತು ನಾರ್ತ್ ಇಂಡಿಯಾದಲ್ಲಿ ಸ್ವಲ್ಪ ಜನ ಮಾಡ್ತಾರೆ, ವೈಟ್ ಕಲರಲ್ಲಿ ಇರುತ್ತೆ. ಇದೇನೋ ಹೊಸದಾಗಿ ಕಲರ್. ನಾನು ಈ ಥರ
ವೈಟ್ ಕಲರ್ ಇರೋದು ಎಮ್ಮೆ ಹಾಲ್ದು ತುಪ್ಪ, ಎಮ್ಮೆ ಹಾಲ್ದು.
ಶುದ್ಧ ದೇಸಿ ತುಪ್ಪ ಇರುತ್ತಾ?
ಹ್ಞೂ,
ಇದು ಹಸುವಿನ ತುಪ್ಪ ಅಂತೆ, ಇಸ್ಕಾನ್ ಟೆಂಪಲ್ಲಿಂದ ತಂದಿರೋದು. ಸೊ ಅವರು ನಮಗೆ ತಂದ್ಕೊಟ್ಟು ಹೋದರು. ಹಾಗೆ ಇದು ಖರ್ಜೂರದ ಖರ್ಜೂರದಿಂದ ಮಾಡಿರೋ ಬೆಲ್ಲ ಅಂತೆ. ಬೇರೆ ಏನೇನು ಥರ ಇದೆ?
ಪಾಮ್ ಜಾಗ್ರಿ ಇದು.
ಇದು ಪಾಮ್ ಜಾಗ್ರಿ, ಓಕೆ.
ಹ್ಞೂ,
ಇದು ಖರ್ಜೂರದಿಂದ ಮಾಡಿರೋ ಬೆಲ್ಲ ಅಂತೆ. ಆಮೇಲೆ ಇನ್ನೊಂದು ಬೆಲ್ಲ ತಂದು ಕೊಟ್ಟಿದ್ದಾರೆ. ಅವರು ಸ್ವಲ್ಪ ಸಕ್ಕರೆ ಎಲ್ಲ ತಿನ್ನಲ್ಲ, ಸಕ್ಕರೆಯನ್ನು ಅವಾಯ್ಡ್ ಮಾಡ್ತಾರಂತೆ ಯೂಸ್ ಮಾಡೋದ್ರಲ್ಲಿ. ಸೊ ಆದಷ್ಟು ಬೆಲ್ಲ, ಬೆಲ್ಲದಲ್ಲಿ ಎಷ್ಟೊಂದು ಥರದ್ದಿದೆ ನೋಡಿ. ಇದು ತಾಟಿ ಬೆಲ್ಲ ಅಂತ. ಆ್ಯಕ್ಚುಲಿ ನಾನು ತಾಟಿ ಬೆಲ್ಲ ಅಂದರೆ ಸ್ವಲ್ಪ ಕಪ್ಪಕ್ಕಿರುತ್ತೆ, ಬ್ರ ಡಾರ್ಕ್ ಬ್ರೌನ್ ಆಗಿರುತ್ತೆ ಅಂತ ಅಂದ್ಕೊಂಡು, ಇದು ನೋಡಿದ್ರೆ ಈ ಥರ ಇದೆ. ಮಾಮೂಲಿ ಬೆಲ್ಲ, ಈ ಏನು ಹೇಳ್ತಾರೆ ಕ್ಯೂಬ್ ಥರ ಇರುತ್ತಲ್ಲ, ಅಚ್ಚು ಬೆಲ್ಲ, ಆ ಥರ ಕಲರಲ್ಲಿದೆ. ಇದು ತಾಟಿ ಬೆಲ್ಲ ಅಂತೆ. ಸೊ ಅವರು ನಿನ್ನೆ ಕಲ್ಕತ್ತಾಯಿಂದ ಬಂದರು. ಸೊ ಬಂದಾಗ ಇವ್ರಿಗೆ ಅಂತ ಇದಿಷ್ಟನ್ನು ತಂದು ಕೊಟ್ಬಿಟ್ಟು ಹೋಗಿದ್ದಾರೆ ಒಂಥರ ನೋಡಿ. ಓಕೆ, ಟೇಸ್ಟ್ ಮಾಡಬೇಕು. ತುಪ್ಪ ನಮ್ಮ ತುಪ್ಪ ಥರನೇ ಟೇಸ್ಟ್ ಇರುತ್ತಾ ಗೊತ್ತಿಲ್ಲ. ಕಲರ್ ನೋಡಿದ್ರೆ ಏನೋ ಬೇರೆ ಥರ ಇದೆ. ಟೇಸ್ಟ್ ಹೆಂಗಿರುತ್ತೆ, ಅಸ್ಲಿ ನಾರ್ಮಲ್ ತುಪ್ಪ ಥರ ಇರುತ್ತಾ ಗೊತ್ತಿಲ್ಲ. ಸೊ ನೋಡೋಣ.
ಓಕೆ, ಸೊ ಎಲ್ಲ ಐಟಮ್ಸ್ ಎಲ್ಲ ಹೊರಗೆ ಒಳಗಡೆ ಇಡ್ತಾ ಇದ್ದೀರಾ? ಕಾರಿಂದ ಕಾರಲ್ಲಿ ಎಷ್ಟು ವಸ್ತುಗಳು ಇಟ್ಟಿರ್ತೀವಿ ಅಂತ ಸರ್ವಿಸಿಂಗ್ ಹೋಗುವಾಗಲೇ ಗೊತ್ತಾಗುತ್ತೆ, ಅಷ್ಟೊಂದು ಇರುತ್ತೆ ಕಾರಲ್ಲಿ. ಅದನ್ನೆಲ್ಲ ತೊಗೊಂಬಂದು ಇಟ್ಬಿಟ್ಟು ಈಗ ಮತ್ತೆ ಎಲ್ಲ ತೊಗೊಂಡೋಗಿ ಇಡ್ ಇಡಬೇಕು, ಆ ಥರ ಆಗ್ಬಿಟ್ಟೆ. ಕಾರ್ ವಾಶ್ ಮಾಡ್ತೀರಾ? ಆಯಿತು, ಕಾರು ವಾಶ್ ಮಾಡಿ ಆಯ್ತಂತೆ. ಸೊ ಇವತ್ತಿನ ಈ ವ್ಲಾಗನ್ನು ಕೂಡ ಇಲ್ಲಿಗೆ ಮುಗಿಸ್ತೀನಿ.
So vacuuming and basic wash should be done.
ಇವರೆಲ್ಲ ಮಾತಾಡ್ತಾ ಇದ್ದಾರೆ.
If you want, you can put little more water and.
ಇವತ್ತಿನ ಈ ವ್ಲಾಗನ್ನು ಇಲ್ಲಿಗೆ ಮುಗಿಸ್ತೀನಿ. ಮತ್ತೆ ಇದೇ ಥರ ಇನ್ನೊಂದು ವ್ಲಾಗನ್ಗೆ ನಿಮ್ಮನ್ನ ಮತ್ತೆ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ಎಲ್ರಿಗೂ ನಮಸ್ಕಾರ, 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 ನಮಸ್ಕಾರ. <laughs>